ವೀಕ್ಷಕರೇ ನಮಸ್ಕಾರ. D C M D K Shivakumar ಅವರು ಬಿಜೆಪಿಗೆ ಹತ್ತಿರವಾಗುತ್ತಿದ್ದಾರೆ. ಇನ್ನೇನು ಕೆಲ ದಿನಗಳಲ್ಲಿ ಬಿಜೆಪಿ ಸೇರ್ತಾರೆ ಎಂಬ ಮಾತುಗಳು ಎಂಬ ಚರ್ಚೆ ರಾಜಕೀಯ ವಲಯದಲ್ಲಿ ಜೋರಾಗಿ ನಡೀತಿದೆ. ಇಂಥದ್ದೊಂದು ಚರ್ಚೆ ನಡೆಯುವುದಕ್ಕೆ ಕಾರಣ ಪ್ರಮುಖವಾಗಿ D C M D K Shivakumar ಅವರಲ್ಲಿ ಆದ ಬದಲಾವಣೆಗಳು ಮತ್ತು ಹೇಳಿಕೆಗಳಿಂದಾಗಿ ಇಂಥದ್ದೊಂದು ಚರ್ಚೆ ಜೋರಾಗಿ ನಡೆಯುತ್ತಿದೆ. ಅಷ್ಟೇ ಅಲ್ಲ, ಇತ್ತೀಚೆಗೆ ಕುಂಭಮೇಳದಲ್ಲಿ ಭಾಗವಹಿಸಿ ಸ್ನಾನ ಮಾಡಿದರು. ಅದೇ ರೀತಿ ಕುಂಭಮೇಳದ ಸಂಘಟನೆಯನ್ನು ಕೂಡ ಹಾಡಿ ಹೊಗಳಿದರು. ಅದೇ ರೀತಿ ಶಿವರಾತ್ರಿ ಹಬ್ಬದ ದಿನದಂದು ಇಶಾ ಫೌಂಡೇಶನ್ ಹಮ್ಮಿಕೊಂಡಿದ್ದಂತಹ ಒಂದು ಕಾರ್ಯಕ್ರಮದಲ್ಲಿ D C M D K Shivakumar ಅವರು ಭಾಗವಹಿಸಿದ್ರು. ಇನ್ನೂ ವಿಶೇಷ ಏನಪ್ಪ ಅಂದರೆ, ಈ ಒಂದು ಕಾರ್ಯಕ್ರಮದಲ್ಲಿ ಇಶಾ ಫೌಂಡೇಶನ್ ಹಮ್ಮಿಕೊಂಡಿದ್ದಂಥ ಕಾರ್ಯಕ್ರಮದಲ್ಲಿ ಕೇಂದ್ರ ಗೃಹ ಸಚಿವರಾದ ಅಮಿತ್ ಶಾ ಅವರು ಕೂಡ ಭಾಗವಹಿಸಿದ್ದು ವಿಶೇಷವಾಗಿತ್ತು. ಅಂದರೆ ರಾಜಕೀಯವಾಗಿ ಸೈದ್ಧಾಂತಿಕವಾಗಿ ಬದ್ಧವೈರಿಗಳಾಗಿರ್ತಕ್ಕಂಥ ಬಿಜೆಪಿ ನಾಯಕರು ಮತ್ತು ಕಾಂಗ್ರೆಸ್ ನಾಯಕರು ಒಂದೇ ವೇದಿಕೆಯಲ್ಲಿ ಕಾಣಿಸಿಕೊಂಡಿದ್ದು ಮುಂದಿನ ದಿನಗಳಲ್ಲಿ ಅಂದರೆ ಭವಿಷ್ಯದಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ನಾಯಕರು ಅಧಿಕಾರ ಹಂಚಿಕೆ ಸೂತ್ರದಂತೆ ನಿರ್ಧಾರ ಕೈಗೊಳ್ಳದೇ ಇದ್ದರೆ D C M D K Shivakumar ಅವರು ಬಿಜೆಪಿಗೆ ಸೇರ್ತಾರೆ ಎಂಬ ಚರ್ಚೆ ಕೂಡ ಜೋರಾಗಿ ನಡೀತಿದೆ. ಹಾಗಾದರೆ D C M D K Shivakumar ಅವರು ಬಿಜೆಪಿಗೆ ಸೇರ್ತಾರಾ? ಒಂದು ಮೂಲದ ಪ್ರಕಾರ D C M D K Shivakumar ಅವರು ಯಾವುದೇ ಕಾರಣಕ್ಕೂ ಬಿಜೆಪಿಗೆ ಹೋಗುವುದಿಲ್ಲ, ಬಿಜೆಪಿ ಸೇರಿ ಸಿಎಂ ಆಗುವುದಿಲ್ಲ ಅಂತ ಹೇಳಲಾಗುತ್ತಿದೆ. ಹಾಗಾದರೆ D C M D K Shivakumar ಅವರು ಉರುಳಿಸುತ್ತಿರುವ ದಾಳದ ಹಿಂದಿನ ಮರ್ಮವಾದರೂ ಏನು? ಈ ಕುರಿತು ಮತ್ತಷ್ಟು ಮಾಹಿತಿ ನೀಡ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇತ್ತೀಚಿನ ದಿನಗಳಲ್ಲಿ ಅಂದರೆ ಕಳೆದ ಹದಿನೈದರಿಂದ ಇಪ್ಪತ್ತು ದಿನಗಳಲ್ಲಿ D C M D K Shivakumar ಅವರಲ್ಲಿ ಆದ ಬದಲಾವಣೆಗಳು ಮತ್ತು ನೀಡುತ್ತಿರುವ ಹೇಳಿಕೆಗಳಿಂದಾಗಿ ರಾಜಕೀಯ ವಲಯದಲ್ಲಿ ಮುಂದಿನ ದಿನಗಳಲ್ಲಿ ಬಿಜೆಪಿ ಸೇರ್ತಾರೆ ಎಂಬ ಮಾತುಗಳು ಕೂಡ ಹರಿದಾಡ್ತವೆ. ಆದರೆ ಬಹುತೇಕ ಒಂದು ಮೂಲದ ಪ್ರಕಾರ ಯಾವುದೇ ಕಾರಣಕ್ಕೂ D C M D K Shivakumar ಅವರು ಕಾಂಗ್ರೆಸ್ ಬಿಟ್ಟು ತೆರಳುವುದಿಲ್ಲ, ಕಾಂಗ್ರೆಸ್ ಬಿಟ್ಟು ಬೇರೆ ಪಕ್ಷಕ್ಕೆ ಹೋಗುವುದಿಲ್ಲ ಅಂತ ಹೇಳಲಾಗ್ತದೆ. ಹಾಗಾದರೆ D C M D K Shivakumar ಅವರು ಕಾಂಗ್ರೆಸ್ ಬಿಟ್ಟು ಬಿಜೆಪಿಗೆ ತೆರಳದೇ ಇರುವುದಕ್ಕೆ ಪ್ರಮುಖವಾಗಿ ನಾಲ್ಕು ಕಾರಣಗಳಿವೆ. ಅದರಲ್ಲಿ ಮೊದಲನೇ ಕಾರಣ ಏನಪ್ಪ ಅಂದರೆ, ಇತ್ತೀಚಿನ ದಿನಗಳಲ್ಲಿ ಅಂದರೆ ಸಿದ್ದರಾಮಯ್ಯ ಬಣದ ನಾಯಕರು ಮುಂದಿನ ಚುನಾವಣೆಯ ನಾಯಕತ್ವವನ್ನು ಸಿದ್ದರಾಮಯ್ಯ ಅವರೇ ವಹಿಸಿಕೊಳ್ತಾರೆ ಮತ್ತು ಪೂರ್ಣಾವಧಿಯ ಸಿಎಂ ಆಗಿ ಸಿದ್ದರಾಮಯ್ಯನವರೇ ಮುಂದುವರ್ತಾರೆ ಅಂತ ಇತ್ತೀಚೆಗೆ ಸಿದ್ದರಾಮಯ್ಯ ಬಣದ ನಾಯಕರು ಪದೇ ಪದೇ ಹೇಳಿಕೆ ನೀಡುವ ಮೂಲಕ ಎಲ್ಲೋ ಒಂದು ಕಡೆ D C M D K Shivakumar ಅವರಿಗೆ ಹಿನ್ನಡೆ ಆಗುವ ವಾತಾವರಣವನ್ನು ಸೃಷ್ಟಿ ಮಾಡಿದ್ರು. ಹೀಗಾಗಿ ಮುಂದಿನ ದಿನಗಳಲ್ಲಿ ದೊಡ್ಡ ಹಿನ್ನಡೆ ಆಗುವುದು ಅಂತ ಪರಿಗಣಿಸಿದ D C M D K Shivakumar ಅವರು ಹೊಸ ರಾಜಕೀಯ ದಾಳವನ್ನು ಉರುಳಿಸುವ ಮೂಲಕ ಎಲ್ಲರನ್ನು ಕಕ್ಕಾಬಿಕ್ಕಿ ಆಗುವಂತೆ ಮಾಡಿದ್ದಾರೆ. ಪ್ರಮುಖವಾಗಿ ಸಾಫ್ಟ್ ಹಿಂದುತ್ವವಾದವನ್ನು ಪ್ರತಿಪಾದಿಸುವ ಮೂಲಕ, ಅದೇ ರೀತಿ ನಾನೊಬ್ಬ ಹಿಂದೂ ಅಂತ ಹೇಳುವ ಮೂಲಕ, ಹಾಗೆ ಇಶಾ ಫೌಂಡೇಶನ್ ಕಾರ್ಯಕ್ರಮ, ಕುಂಭಮೇಳದಲ್ಲಿ ಮತ್ತು ಜೈನ ದೇವಸ್ಥಾನಕ್ಕೆ ಭೇಟಿ ನೀಡುವ ಮೂಲಕ ಮುಂದಿನ ದಿನಗಳಲ್ಲಿ ಯಾವ ನಿರ್ಧಾರವಾದರೂ ಕೈಗೊಳ್ಳಬಹುದು ಎಂಬ ಸಂದೇಶವನ್ನು ಸಿದ್ದು ಬಣಕ್ಕೆ ಕೊಡುವ ಮೂಲಕ ಮತ್ತೆ ಈಗ ರಾಜಕೀಯ ವಲಯದಲ್ಲಿ ಕೇಂದ್ರ ಬಿಂದುವಾಗಿದ್ದಾರೆ. ಪ್ರಮುಖವಾಗಿ ಎದುರಾಳಿ ತಂಡಕ್ಕೆ ಒಂದು ಪ್ರತಿರೋಧವನ್ನು ತೋರುವುದಕ್ಕೆ, ಪ್ರತಿತಂತ್ರ ಹೆಣೆಯುವ ಸಲಹೆ ನಿಟ್ಟಿನಲ್ಲಿ D C M D K Shivakumar ಅವರು ಇಂಥದ್ದೊಂದು ತಂತ್ರ ಹೆಣೆದಿದ್ದಾರೆ ಹೊರತು ಯಾವುದೇ ಕಾರಣಕ್ಕೂ ಬಿಜೆಪಿಗೆ ಸೇರುವುದಿಲ್ಲ ಅಂತ ಹೇಳಲಾಗ್ತಿದೆ. ಅದೇ ರೀತಿ ಎರಡನೇ ಕಾರಣ ಏನಪ್ಪ ಅಂದ್ರೆ, ಈಗಾಗಲೇ ಕಾಂಗ್ರೆಸ್ ಸರ್ಕಾರದ್ದು ನೂರ ಮೂವತ್ತಾರು ಸ್ಥಾನ ಗೆದ್ದು ದೊಡ್ಡ ಬಹುಮತದೊಂದಿಗೆ ಒಂದು ಸರ್ಕಾರವ ರಚನೆ ಮಾಡಿದೆ. ಈ ಒಂದು ಸರ್ಕಾರವನ್ನು ಅಲುಗಾಡಿಸುವುದಕ್ಕೆ ಬಹುತೇಕ ಸಾಧ್ಯವಿಲ್ಲ. ಕನಿಷ್ಠ ಪಕ್ಷವಂದ್ರೆ D C M D K Shivakumar ಪಕ್ಷ ಬಿಟ್ಟು ಹೋಗ್ಬೇಕಂದ್ರೆ ಕನಿಷ್ಠ ಐವತ್ತರಿಂದ ಅರವತ್ತು ಶಾಸಕರ ಬೆಂಬಲ ಅಗತ್ಯವಿದೆ. ಅಷ್ಟೊಂದು ಶಾಸಕರು D C M D K ಶಿವಕುಮಾರ್ಗೆ ಇಲ್ಲ ಎಂಬುದು ಕೂಡ ಅವರ ಗಮನಕ್ಕೂ ಕೂಡ ಇದೆ. ಹೀಗಾಗಿ ನಲವತ್ತೈದಕ್ಕೂ ಹೆಚ್ಚು ಶಾಸಕರನ್ನು ಕರೆದುಕೊಂಡು ಹೋಗಬೇಕಾಗ್ತದೆ. ಅಂತ ಸಾಧ್ಯತೆ ತುಂಬಾ ಕಡಿಮೆ ಇದೆ. ಯಾಕಂದ್ರೆ D C M D K Shivakumar ಅವರಿಗೆ ಅಷ್ಟು ಜನ ಬೆಂಬಲಿಸುವ ಶಾಸಕರು ಇಲ್ಲ. ಹೀಗಾಗಿ ಬಿಜೆಪಿ ಸೇರುವ ನಿರ್ಧಾರ ಬಹುತೇಕ ರಾಜಕೀಯ ವಲಯದಲ್ಲಿ ಚರ್ಚೆ ಆಗ್ತಿರೋದು ಊಹಾಪೋಹವಷ್ಟೇ. ಅದೇ ರೀತಿ D C M D K Shivakumar ಅವರು ಕೂಡ ಅಪ್ಪಟ ಕಾಂಗ್ರೆಸ್ಗರಾಗಿದ್ದಾರೆ. ಹೀಗಾಗಿ ಯಾವುದೇ ಪಕ್ಷಕ್ಕೆ ಹೋಗುವ ಒಂದು ನಿರ್ಧಾರ ಕೈಗೊಳ್ಳುವುದಿಲ್ಲ ಅಂತ ಕೂಡ ಹೇಳಲಾಗ್ತಿದೆ. ಅದೇ ಮೂರನೇ ಕಾರಣ ಏನಪ್ಪ ಅಂದ್ರೆ, D C M D K Shivakumar ಅವರು ಯಾವುದೇ ಕಾರಣಕ್ಕೆ ಬಿಜೆಪಿಗೆ ಹೋಗುವುದಿಲ್ಲ ಎಂಬುದಕ್ಕೆ ಮೂರನೇ ಕಾರಣ ಏನಪ್ಪ ಅಂದ್ರೆ, ಒಂದು ವೇಳೆ ಸಿದ್ದರಾಮಯ್ಯ ಅವರು ಈ ಅವಧಿ ಪೂರ್ಣಗೊಳಿಸಿದ್ರೆ ಮುಂದಿನ ದಿನಗಳಲ್ಲಿ ಅಂದ್ರೆ ಭವಿಷ್ಯದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಮುನ್ನಡೆಸುವ ಪೂರ್ಣ ಜವಾಬ್ದಾರಿ D C M D K Shivakumar ಅವರಿಗೆ ಸಿಗಲಿದೆ. ಅದೇ ರೀತಿ ಮುಂದಿನ ಭವಿಷ್ಯದಲ್ಲಿ ಸಿಎಂ ಕೂಡ ಪೂರ್ಣ ಅವಧಿಯ ಸಿಎಂ ಆಗುವ ಅವಕಾಶ ಕೂಡ ಹೆಚ್ಚಿದೆ. ಹೀಗಾಗಿ D C M D K Shivakumar ಅವರು ಯಾವುದೇ ಕಾರಣಕ್ಕೂ ಆತುರ ಪಡದೆ ಎಲ್ಲವನ್ನು ತಾಳ್ಮೆಯಿಂದ ಮತ್ತು ಸಹನೆಯಿಂದ ದೂರದೃಷ್ಟಿಯಿಂದ ಅಂತಿಮ ನಿರ್ಧಾರ ಕೈಗೊಳ್ಳುವ ಸಾಧ್ಯತೆ ಹೆಚ್ಚು. ಅದೇ ರೀತಿ D C M D K Shivakumar ಅವರು ಬಿಜೆಪಿಗೆ ಸೇರುವುದಿಲ್ಲ ಎಂಬುದಕ್ಕೆ ನಾಲ್ಕನೇ ಕಾರಣ ಏನಪ್ಪ ಅಂದ್ರೆ, D C M D K Shivakumar ಅವರಿಗೆ ಮಹಾರಾಷ್ಟ್ರದ ಏಕನಾಥ್ ಶಿಂದೆ, ಅದೇ ರೀತಿ ಮಧ್ಯಪ್ರದೇಶದ ಜ್ಯೋತಿರಾದಿತ್ಯ ಸಿಂಧೆ ಆಗುವ ಅವಕಾಶ ಇದ್ರೂ ಕೂಡ ರಾಜಸ್ಥಾನದ ಸಚಿನ್ ಪೈಲಟ್ ಆಗುವ ಆತಂಕ ಕೂಡ ಹೆಚ್ಚಾಗಿದೆ. ಯಾಕಂದ್ರೆ ಸಾವಿರದ ಹದಿನೆಂಟರಲ್ಲಿ ರಾಜಸ್ಥಾನದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಿತ್ತು. ಅಲ್ಲಿ ಅಶೋಕ್ ಗೆಹ್ಲೋಟ್ ಮತ್ತು ಸಚಿನ್ ಪೈಲಟ್ ನಡುವೆ, ಇವತ್ತು ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ನಡುವೆ ನಡೀತಿರ್ತಕ್ಕಂಥ ಪೈಪೋಟಿ ಕೂಡ ಅವತ್ತು ಕೂಡ ಇತ್ತು. ಇವತ್ತು D C M D K Shivakumar ಹೋಗುತ್ತಿರುವ ಮಾರ್ಗದಲ್ಲೇ ಎರಡ್ ಸಾವಿರದ ಹದಿನೆಂಟು ಮತ್ತು ಹತ್ತೊಂಬತ್ತರಲ್ಲಿ ಸಚಿನ್ ಪೈಲಟ್ ಕೂಡ ಹೋಗಿದ್ರು. ಆದ್ರೆ ಯಾವುದೇ ಕಾರಣಕ್ಕೂ ಸಚಿನ್ ಪೈಲಟ್ ಅವರಿಗೆ ರಾಜಸ್ಥಾನ ಶಾಸಕರ ರಾಜಸ್ಥಾನ ಕಾಂಗ್ರೆಸ್ ಶಾಸಕರ ಬೆಂಬಲ ಸಿಗಲಿಲ್ಲ. ಬರೀ ಹದಿನೈದರಿಂದ ಇಪ್ಪತ್ತು ಶಾಸಕರ ಮಾತ್ರ ಸಚಿನ್ ಪೈಲಟ್ ಕಡೆ ಇದ್ರು. ಹಾಗೆ ಬಹುತೇಕ ಬೆಂಬಲ ಅಶೋಕ್ ಗೆಹ್ಲೋಟ್ ಕಡೆಗೆ ಇದ್ದರಿಂದ ಅವತ್ತು ಬಹುದೊಡ್ಡ ಹಿನ್ನಡೆಯನ್ನು ಅಂದಿನ ರಾಜಸ್ಥಾನ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾಗಿರ್ತಕ್ಕಂಥ ಸಚಿನ್ ಪೈಲಟ್ ಹಾಗೂ ಡಿ ಸಿ ಎಂಗೂ ಕೂಡ ದೊಡ್ಡ ಹಿನ್ನಡೆ ಆಗಿತ್ತು. ಇಂಥ ಇತಿಹಾಸವನ್ನು D C M D K Shivakumar ಅವರಿಗೆ ಗೊತ್ತಿದೆ. ಹೀಗಾಗಿ D C M D K Shivakumar ಅವರು ಬಿಜೆಪಿ ಹತ್ತಿರ ಸುಳಿಯುವುದಿಲ್ಲ ಅಂತ ಹೇಳಲಾಗ್ತದೆ. ಅಪ್ಪಟ ಕಾಂಗ್ರೆಸ್ಗರಾಗಿರುವ D C M D K Shivakumar ಅವರು ಕಾಂಗ್ರೆಸ್ನಲ್ಲೇ ಪೂರ್ಣ ಪ್ರಮಾಣದ ಪೂರ್ಣ ಅವಧಿಯ ಸಿಎಂ ಆಗುವುದಕ್ಕೆ ಈಗಾಗಲೇ ಒಂದು ಸಿದ್ಧತೆ ನಡೆಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ಮುಂದಿನ ಚುನಾವಣೆಯ ನಾಯಕತ್ವವನ್ನು ನಾನೇ ವಹಿಸುತ್ತೇನೆ, ನಾನೇ ಬಾಸ್ ಅಂತ ಹೇಳತೊಡಗಿದ್ದಾರೆ. ಒಟ್ಟಾರೆಯಾಗಿ D C M D K Shivakumar ಅವರು ಬಿಜೆಪಿಗೆ ಹತ್ತಿರವಾಗುತ್ತಿದ್ದಾರೆ ಎಂಬ ಚರ್ಚೆ ರಾಜಕೀಯ ವಲಯದಲ್ಲಿ ನಡೆದಿದ್ರು ಕೂಡ ಬಹುತೇಕ D C M D K Shivakumar ಅವರು ಬಿಜೆಪಿಗೆ ಹೋಗಿ ಸಿಎಂ ಆಗುವುದು ಸಾಧ್ಯತೆ ತುಂಬಾ ಕಡಿಮೆನೆ ಅಂತ ಹೇಳ್ಬೋದು. ವೀಕ್ಷಕರೇ, ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.